Welcome to my YouTube channel Golden Media. Subscribe ಮಾಡಿ, ಬೆಲ್ ಐಕಾನ್ ಒತ್ತಿ. ಶ್ರೀನಿವಾಸ್ರವರು ಮನೆಯಿಂದ ಹೊರಟು ಪಾರ್ಕಿನಲ್ಲಿ ಇರುತ್ತಾರೆ. ಅವರ ಸ್ನೇಹಿತ ಬಂದು, ನೀನು ಹೀಗೆ ಕೊರಗಬೇಡ, ಇರುವ ವಿಷಯವನ್ನು ಮನೆಯವರಿಗೆ ತಿಳಿಸಿಬಿಡು ಎನ್ನುತ್ತಾರೆ. ಆಗ ಶ್ರೀನಿವಾಸ್ರವರು, ಈ ವಿಷಯವನ್ನು ಹೇಳಿದರೆ ನನ್ನ ಹೆಂಡತಿಗೆ ತುಂಬ ದುಃಖವಾಗುತ್ತದೆ, ಅದು ಅಲ್ಲದೆ ತುಂಬ ಜವಾಬ್ದಾರಿಗಳು ಇವೆ, ಭಾವನಾಗೆ ಮದುವೆ ಮಾಡಬೇಕು, ಅಲ್ಲಿಯವರೆಗೂ ಆದರೂ ಕೆಲಸ ಮಾಡಬೇಕಿತ್ತು ಎನ್ನುತ್ತಾರೆ. ಆಗ ಅವರ ಸ್ನೇಹಿತ, ನೀನು ಹೀಗೆ ಕೊರಗಬೇಡ, ಮನೆಯಲ್ಲಿ ಎಲ್ಲರೂ ಅರ್ಥ ಮಾಡಿಕೊಳ್ಳುತ್ತಾರೆ, ನೀನು ಈ ವಿಷಯವನ್ನು ಮನೆಯಲ್ಲಿ ತಿಳಿಸು ಎನ್ನುತ್ತಾರೆ. ಶ್ರೀನಿವಾಸ್ರವರು ಈ ವಿಷಯವನ್ನು ಲಕ್ಷ್ಮೀರವರಿಗೆ ತಿಳಿಸಬೇಕು ಎಂದುಕೊಂಡು ಮೊದಲಿಗೆ ಪರೋಕ್ಷವಾಗಿ ಕಂಪನಿಯಲ್ಲಿ ಕೆಲಸಗಾರರನ್ನು ತೆಗೆಯುತ್ತಿದ್ದಾರೆ ಎಂದು ಹೇಳುತ್ತಾರೆ. ಅಷ್ಟರಲ್ಲಿ ಲಕ್ಷ್ಮೀರವರು, ನಿಮಗೂ ಕೆಲಸದಿಂದ ತೆಗೆಯುತ್ತಾರಾ? ಹಾಗಾಗಬಾರದು, ನಮಗೆ ತುಂಬ ಜವಾಬ್ದಾರಿಗಳಿವೆ, ನೀವು ರಿಟೈರ್ ಆಗಲು ಇನ್ನೂ ಎರಡು ವರ್ಷಗಳಿವೆ, ಅಷ್ಟರಲ್ಲಿ ಭಾವನಾಗೆ ಮದುವೆ ಮಾಡಬೇಕು, ವೆಂಕಿಗೂ ಮದುವೆ ಮಾಡೋಣ, ಜಾಹ್ನವಿಗೆ ಒಂದು ಮಗುವಾದರೆ ಅಷ್ಟೇ ಸಾಕು, ನಂತರ ರಿಟೈರ್ಮೆಂಟ್ನಿಂದ ಬರುವ ಹಣದಿಂದ ನಾವು ಮನೆ ಕಟ್ಟಿಕೊಂಡು ಸುಖವಾಗಿರೋಣ ಎನ್ನುತ್ತಾರೆ. ಇದನ್ನು ಕೇಳಿದ ಶ್ರೀನಿವಾಸ್ರವರು ತಮಗೆ ಕೆಲಸ ಹೋದ ವಿಷಯವನ್ನು ಲಕ್ಷ್ಮೀರವರಿಗೆ ತಿಳಿಸುವುದಿಲ್ಲ. ಜಯಂತ್ರವರು ಸ್ಮಾರ್ಟ್ ಸಿಟಿ ಮಾಡಬೇಕು ಎಂದು ನೂರೈವತ್ತು ಎಕರೆ ಭೂಮಿಯನ್ನು ಹುಡುಕಿಕೊಡಲು ಬ್ರೋಕರ್ಗೆ ತಿಳಿಸುತ್ತಾರೆ. ಅವರು ವಿಶ್ವನ ಮನೆಗೆ ಹೋಗಿ ವಿಶ್ವನ ತಂದೆಯ ಹತ್ತಿರ ಜಮೀನಿನ ಬಗ್ಗೆ ಮಾತನಾಡುತ್ತಾರೆ. ಆದರೆ ವಿಶ್ವನ ತಂದೆ ಜಮೀನು ಕೊಡಲು ಒಪ್ಪುವುದಿಲ್ಲ. ಈ ವಿಷಯವನ್ನು ಕೇಳಿಸಿಕೊಂಡ ವಿಶ್ವ ತನ್ನ ತಂದೆಯ ಹತ್ತಿರ ವಿಷಯದ ಬಗ್ಗೆ ಮಾತನಾಡಿ, ಜಮೀನು ಕೊಟ್ಟರೆ ಈ ಊರಿನ ಜನರಿಗೆ ಕೆಲಸ ಸಿಗುತ್ತದೆ, ಎಲ್ಲರಿಗೂ ಉಪಯೋಗವಾಗುತ್ತದೆ, ಜಮೀನು ಕೊಡುವುದು ಒಳ್ಳೆಯ ನಿರ್ಧಾರ, ಜಮೀನು ಅವರಿಗೆ ಮಾರಿಬಿಡಿ ಎನ್ನುತ್ತಾನೆ. ಸಿದ್ದು ತಾನು ಭಾವನಾಳಿಗೆ ತಾಳಿ ಕಟ್ಟಿರುವ ವಿಷಯವನ್ನು ಸ್ನೇಹಿತರಿಗೆ ಹೇಳಿ ತುಂಬ ಬೇಜಾರು ಮಾಡಿಕೊಳ್ಳುತ್ತಾನೆ. ಈ ವಿಷಯವನ್ನು ಅವಳಿಗೆ ಹೇಳಿಬಿಡಬೇಕು ಎಂದು ದೇವಸ್ಥಾನದಲ್ಲಿದ್ದ ಭಾವನಾಳ ಹತ್ತಿರ ಬರುತ್ತಾನೆ. ಆದರೆ ಈ ಆದರೆ ಈ ವಿಷಯವನ್ನು ಹೇಳುವುದಕ್ಕಾಗುವುದಿಲ್ಲ.